ಅಕ್ಕಿ ಸಾಗಾಟದ ಅಡ್ಡೆ ಮೇಲೆ ಬಳ್ಳಾರಿ ಎಸ್ಪಿ ಕಾರ್ಯಾಚರಣೆ ನಡೆಸಿದ್ದಾರೆ. ಐದನೇ ವಾರ್ಡ್ನ ಸಿದ್ದಪ್ಪ ಬೀದಿಯಲ್ಲಿ ತಡರಾತ್ರಿ ಪರಿಶೀಲನೆ ನಡೆಸಲಾಗಿದೆ. ಬಳ್ಳಾರಿ ಎಸ್ಪಿ ನೇತೃತ್ವದಲ್ಲಿ ನಡೆದಿರುವಂತಹ ಭರ್ಜರಿ ಕಾರ್ಯಾಚರಣೆ ಇದು. ಕೃಷ್ಣಮೂರ್ತಿ ಎಂಬುವರ ನ್ಯಾಯಬೆಲೆ ಅಂಗಡಿ ಮೇಲೆ ದಾಳಿ ಮಾಡಲಾಗಿದ್ದು, ಅಕ್ಕಿ ಚೀಲಗಳನ್ನ ಬದಲಾವಣೆ ಮಾಡುವ ಸಂದರ್ಭದಲ್ಲಿ ಪೊಲೀಸರು ಅಟ್ಯಾಕ್ ಮಾಡಿದ್ದಾರೆ. ಏಳ್ನೂರ ಐವತ್ತು ರೂಪಾಯಿ ಯುವಕರಿಗೆ ಕೂಲಿ ನೀಡಿ ಚೀಲವನ್ನ ಬದಲಿಸುವ ಕೆಲಸ ಮಾಡ್ತಾ ಇದ್ರು. ಚೀಲ ಬದಲಿಸಿ ಆಟೋದಲ್ಲಿ ಬೇರೆ ಕಡೆಗೆ ಸಾಗಾಟ ಮಾಡಲಾಗ್ತಾ ಇತ್ತು. ಖಚಿತ ದಾಳಿಯಲ್ಲಿ ಇನ್ನೂರ ಐವತ್ತು ಪ್ಯಾಕೆಟ್ ಅಕ್ರಮ ಸಾಗಾಟ ಅಕ್ಕಿಯನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರತಿ ಕೆಜಿಗೆ ಹತ್ತು ರೂಪಾಯಿಯಿಂದ ಹನ್ನೆರಡು ರೂಪಾಯಿ ಹಣ ನೀಡಿ ಸಂಗ್ರಹ ಮಾಡಲಾಗ್ತಾ ಇತ್ತು. ಅಕ್ಕಿಯನ್ನ ವಶಕ್ಕೆ ಪಡೆದಿದ್ದಾರೆ. ಆಹಾರ ಇಲಾಖೆಯಿಂದ ದೂರನ್ನ ಕೂಡ ದಾಖಲು ಮಾಡಲಾಗಿದೆ. ಕಿಂಗ್ ಪಿನ್ ಲೈಸೆನ್ಸ್ ರದ್ದುಗೊಳಿಸಿ ಎಫ್ಐಆರ್ ಅನ್ನು ದಾಖಲಿಸಿದ್ದ ಅಧಿಕಾರಿಗಳು. ಅಕ್ಕಿ ಸಾಗಾಟದ ಅಡ್ಡೆ ಮೇಲೆ ಬಳ್ಳಾರಿ ಎಸ್ಪಿ ಮಹತ್ವದ ಕಾರ್ಯಾಚರಣೆ ನಡೆಸಿದ್ದಾರೆ.
ನೂರ ನೂರು ಒಟ್ಟು ಇಷ್ಟು ಇಲ್ಲಿ ಇದೆಲ್ಲ ಮಾಡ್ಬೇಕಂತ ಟಾರ್ಗೆಟ್ ಕೊಟ್ಟಿದ್ದಾರೆ, ನೂರ್ ಮಾಡ್ಬೇಕಂತ, ನೂರ್ ಮಾಡ್ಬೇಕಂತ ಹೇಳಿದಾರೆ ಕೂಲಿ ನಿಮ್ಗೆ
ಒಂದು ಏಳ್ನೂರು ಏಳ್ನೂರ ಐವತ್ತು ಹಂಗೆ ಬರುತ್ತೆ.
ಏಳ್ನೂರ ಐವತ್ತು. ಎಷ್ಟು ಗಂಟೆ ಕೆಲಸ
ಗೊತ್ತಿಲ್ಲ ಸರ್, ಅವ್ರು ಯಾವಾಗ ತರ್ತಾರೆ ಗೊತ್ತಿಲ್ಲ, ಅವಾಗ ಬಂದು ಬಿಡ್ತೀವಿ.
ಇಲ್ಲೇ ಮಾಡ್ತೀರಾ?
ಬಡ್ದು ಮಾತಾಡ್ತೀನಿ ಈಗ, ಮತ್ತೆ ಗಾಣಕ ಮಾಡ್ತೇನೆ ರೀ.
ಅಲ್ಲ ಸರ್, ನೂರು ನೂರು ಸರ್.
ಪೊಲೀಸ್
ನವೀನ್ ನವೀನ್ ನಿನ್ ನಿನಗೆ ಯಾರಪ್ಪ ಹೇಳಿದ್ದು ಮಾಡ್ಬೇಕು ಅಂತ?
ನಾವೇ ಸರ್ ಪರ್ಚೇಸ್ ಮಾಡಿ
ನೀ ಪರ್ಚೇಸ್ ಮಾಡಿದ್ಯಾ? ಅವನಪ್ಪ ಯಾರಿಂದ ಪರ್ಚೇಸ್ ಮಾಡಿದಿರಾ?
ತಗೊಂಡು ಮಾಡಿ
ಯಾರಿಂದ ಪರ್ಚೇಸ್ ಮಾಡ್ದಪ್ಪ?
ಅಂದ್ರೆ ಏನು ಸರ್?
ಯಾರಿಂದ ಖರೀದಿ ಮಾಡಿದೆ ಇದು ಅಂತ ಕೇಳ್ತಾರ.
ನಿನ್ ಯಾರಿಂದ ಖರೀದಿ ಮಾಡಿದ್ಯಾ?
ಕನ್ನಡ ಅರ್ಥ ಆಗಲ್ಲ.
ಸ್ಟೋರ್ ಸ್ಟೋರ್ ಯಾರ ಹತ್ರ ಮಾತಾಡಿದೆ ವ್ಯಾಪಾರ?
ಸ್ಟೋರ್ನಿದ್ದ ಸರ್. ಇಲ್ಲಿ ಸ್ಟೋರ್ ಹತ್ರ.
ಯಾರು? ಕೃಷ್ಣ. ಎಷ್ಟು ಹೆಂಗೆ ಕೆಜಿ?
ಒಂದು ಹದಿನೈದು ಹನ್ನೆರಡು ರೂಪಾಯಿ ಹಂಗೆ ತಗೊಂತೀವಿ.
ಹದಿನೈದಕ್ಕೂ ಹನ್ನೆರಡಕ್ಕೂ ವ್ಯತ್ಯಾಸ ಇದೆ. ಎಷ್ಟು ರೂಪಾಯಿ ತಗೊಂಡೆ ಕೆಜಿ?
ಹನ್ನೆರಡು ರೂಪಾಯಿ ತಗೊಂಡು
ಹನ್ನೆರಡು ರೂಪಾಯಿ. ಎಷ್ಟು ಕೆಜಿ ತಗೊಂಡಿದ್ದೆ?
ಒಂದು ಮೂರು ನಲ್ವತ್ತೈದು ಐವತ್ತು ಪ್ಯಾಕೆಟ್ ತಗೊಂಡು ಸರ್.
ನೀನ್ ಮತ್ತೆ ಮತ್ತೆ ಸುಳ್ಳು ಹೇಳ್ಬೇಡ.
ಎಷ್ಟು ಸರ್ ತಗೊಂಡಿದ್ದು?
ಎಲ್ಲ ಡೇವ ಎಲ್ಲ ಅವಾಗಿಂದ ಅವ್ನ್ ನೂರ್ ಚೀಲ ಅಂತ ಹೇಳ್ದ.
ಅದೇ ಸರ್, ಐವತ್ತು.
ಹ್ಞೂ, ಒಟ್ಟು ನೂರ್ ಚೀಲ. ನೂರ್ ಚೀಲ, ಒಂದ್ ಚೀಲ ಎಷ್ಟು ಕೆಜಿ?
ಅದೇ ಐವತ್ತು ಕ್ವಿಂಟಲ್, ಐವತ್ತು ಕೆ ಜಿ ಬರುತ್ತೆ ಸರ್. ನಲ್ವತ್ತೊಂಬತ್ತು ಐವತ್ತು.
ಐವತ್ತು ಕೆಜಿ. ಇವತ್ತು ನೂರು. ನೀನ್ ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತಿದ್ಯಾ ಅವ್ರ ಹತ್ರ?
ನಾನು ಅವ್ರ ಹತ್ರ ಒಂದು ಎರಡು ಒಂದು ತಿಂಗಳಾಯ್ತು ಸರ್.
ನೀನು ವರ್ಡ್ಸ್ ನ ಮಿಸ್ ಮ್ಯಾಚ್ ಮಾಡಿ ಮಾತಾಡೋದು ನನ್ಗೆ ಗೊತ್ತಾಗುತ್ತೆ. I can read your face. ಅರ್ಥ ಆಯ್ತಲ್ಲ? ಎಷ್ಟು ವರ್ಷದಿಂದ ಮಾಡ್ತಿದ್ಯಾ ಈ ವ್ಯಾಪಾರ?
ನಾನು ಬಂದಿದ್ದೆ ಎರಡು ತಿಂಗಳಾಯ್ತು ಸರ್.
ಒಂದಾಯ್ತು, ಈಗ ಎರಡು ತಿಂಗಳಾಯ್ತು. ನವೀನ್.
ಇದು Asianet news network ಪ್ರಸ್ತುತಿ.